1ನೇ ತಾರೀಕು 8:30 ಗಂಟೆ, ಸಂಜೆ 8:30 ಗಂಟೆ ಸಮಯದಲ್ಲಿ ಸುಹಾಸ್ ಶೆಟ್ಟಿ ಅಂತಕ್ಕಂಥವ್ರನ್ನ ಕನ್ನಿ ಪಡವು ಜಂಕ್ಷನ್ನಲ್ಲಿ ಕೊಲೆ ಮಾಡಲಾಗಿದೆ. ಆ ಕೊಲೆ ಮಾಡಿ ಅದಕ್ಕೆ ಕಾರಣ ಮತ್ತೊಂದು ಅದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಈ ಕೊಲೆ ಮಾಡಿದವರು ಸುಮಾರು 8 ಜನ ಈ ಕೃತ್ಯದಲ್ಲಿ ಭಾಗವಹಿಸಿದಂಥವ್ರನ್ನ ನಮ್ಮ ಪೊಲೀಸ್ ಇಲಾಖೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವರ ಹೆಸರುಗಳನ್ನು ಮತ್ತು ಅವರ ಬ್ಯಾಕ್ಗ್ರೌಂಡನ್ನು ಮಾನ್ಯ ಕಮಿಷನರ್ ಅವರು ತಿಳಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಸುಮಾರು ವರ್ಷಗಳಿಂದ ಈ ಕಮ್ಯುನಲ್ ವೈಲೆನ್ಸ್, ಕೋಮುವಾದದ ಹಿನ್ನೆಲೆಯಲ್ಲಿ ಅನೇಕ ಸಂದರ್ಭದಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆದಿದೆ. ಈ ಬಾರಿ ಕೂಡ ಈ ಘಟನೆ ಆದಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ ಎಲ್ಲೋ ಒಂದು ಕಡೆ ಇದು ಮತ್ತೆ ಮರುಕಳಿಸಿದೆ ಅನ್ನುವಂಥ ಭಾವನೆ ಬಂದಿರಬಹುದು. ಆದರೆ ಜನಸಮುದಾಯ ಇದನ್ನು ಇಷ್ಟಪಡೋದಿಲ್ಲ. ನಾವು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಶಾಂತಿಯಿಂದ ಇರಬೇಕು, ಜನ ಶಾಂತಿಯಿಂದ ಇಲ್ಲಿ ಬದುಕಬೇಕು, ಮಕ್ಕಳು ಇಲ್ಲಿಯೇ ವ್ಯಾಸಂಗ ಮಾಡುವಂತೆ ಆಗಬೇಕು ಮತ್ತು ಇಲ್ಲಿ ಬಂಡವಾಳ ಹೂಡಿಕೆ ಆಗಬೇಕು, ಉದ್ಯೋಗ ಸಿಕ್ಕಬೇಕು, ಇದೆಲ್ಲವನ್ನು ಕೂಡ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಕಳೆದ 2 ವರ್ಷದಿಂದ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ತಗೊಂಡಿದ್ದೋ ನಾವು. ಆದರೆ ಈ ಘಟನೆ ಮತ್ತು ಇದರ ಹಿಂದೆ 4 ದಿವಸದ ಹಿಂದೆ ನಡೆದಂಥ ಘಟನೆ ಏನು, ಒಬ್ಬ ಅಶ್ರಫ್ ಅಂತಕ್ಕಂಥವನನ್ನು ಕೊಲೆ ಮಾಡಿದ್ದಾರೆ. ಆ ಘಟನೆ, ಈ 2 ಘಟನೆಗಳು ಮತ್ತೆ ಈ ಕೋಮು ಸೌಹಾರ್ದಕ್ಕೆ ಸವಾಲಾಗಿ ನಿಂತಿದ್ದಾವೆ. ಈಗಾಗಲೇ ನಾನು ಹೇಳಿದಾಗೆ 8 ಜನರನ್ನು ಈ ಸುಹಾಸ್ ಶೆಟ್ಟಿ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅಶ್ರಫ್ ಕೇಸ್ನಲ್ಲಿ ಸುಮಾರು 20 ಜನರನ್ನ, 21 ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನಾವು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗಳಲ್ಲಿ ಶಾಂತಿಯನ್ನು ಹಾಳು ಮಾಡೋದಕ್ಕೆ ಅಂಥ ದುಷ್ಟ ಶಕ್ತಿಗಳಿಗೆ ನಾವು ಬಿಡೋದಿಲ್ಲ. ಯಾವ ಕಮ್ಯುನಲ್ ಫೋರ್ಸಸ್ಗಳು ಕೂಡ, ಅವರು ಯಾವುದೇ ಸಮುದಾಯದವರಾಗಲಿ, ಅವರನ್ನು ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಬಿಡೋದಿಲ್ಲ. ಅವರನ್ನು ಹತ್ತಿಕ್ತೇವೆ, ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ತೇವೆ. ಈ ರಾಜ್ಯದ ರಾಷ್ಟ್ರದ ಕಾನೂನಿನ ಚೌಕಟ್ಟಿನಲ್ಲಿ ಅವರ ಮೇಲೆ ಏನೆಲ್ಲ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೇವೆ. ನಮ್ಮ ಉದ್ದೇಶ ಈ ಭಾಗ ಶಾಂತಿಯಿಂದ ಇರಬೇಕು. ಹಿಂದೆ ನಮ್ಮ ಪಕ್ಷದ ವತಿಯಿಂದ ಶಾಂತಿ ಮತ್ತು ಸೌಹಾರ್ದತೆಗೆ ಒಂದು ಪಾದಯಾತ್ರೆ ಕೂಡ ಮಾಡಿದ್ದೋ ನಾವು. ಆಗ ಜನಸಮುದಾಯಕ್ಕೆ ಅರ್ಥ ಆಯಿತು, ಹೌದಪ್ಪ ನಮ್ಮ ಜಿಲ್ಲೆಗಳಲ್ಲಿ ನಾವೆಲ್ಲ ಶಾಂತಿಯಿಂದ ಇರಬೇಕು ಅಂತ ಹೇಳಿ ಸುಮಾರು ವರ್ಷ ಯಾವುದೇ ಘಟನೆಗಳು ನಡೆದಿರಲಿಲ್ಲ. ಈಗ ಮತ್ತೆ ಮರುಕಳಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಇದರ ಹಿಂದೆ ಅನೇಕ ಶಕ್ತಿಗಳು ಅಡಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಶಕ್ತಿಗಳನ್ನು ಕೂಡ ನಾವು ಹುಟ್ಟಡಗಿಸ್ತೇವೆ, ಬಿಡೋದಿಲ್ಲ.
ಹೆಸರುಗಳು ನೀವು ಹೇಳ್ಬಿಡಿ ಆಮೇಲೆ. ನಾನು ಇವತ್ತು ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ, ಇನ್ನು ಮುಂದೆ ಇಂಥ ಘಟನೆಗಳು ಯಾವುದೂ ಕೂಡ ನಡೀಬಾರ್ದು. ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂತ ಹೇಳಿ ನಾವು ಒಂದು ಹೊಸದಾಗಿ ಒಂದು ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು, ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಯಾವ ರೀತಿ ಆ್ಯಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದೋ ಅದೇ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರತ್ಯೇಕವಾಗಿ ಮಾಡ್ತೇವೆ.
Anti communal.
It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ, in coordination with the police, regular police. ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂಥ ಮ್ಯಾಂಡೇಟ್ ಏನಂತ ಹೇಳಿದರೆ, ಯಾರು ಕಮ್ಯುನಲ್ ಆಕ್ಟಿವಿಟಿ ಮಾಡ್ತಾರೆ ಅದರ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ. All the powers will be vested with them according to the law. ಈ ಎರಡೂ ಜಿಲ್ಲೆಯಲ್ಲಿ ಶಾಂತಿಯನ್ನ ತರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಈ ಫೋರ್ಸ್ ಅನ್ನು ಮಾಡ್ತೇವೆ. ಮತ್ತು ಈಗಾಗಲೇ ನಾನು ಮತ್ತು ನಮ್ಮ ಜಿಲ್ಲಾ ಸಚಿವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ, ಯಾರು ಇನ್ನು ಮೇಲೆ ಪ್ರೊವೊಕೇಟಿವ್ ಭಾಷಣಗಳು ಮಾಡ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ, ಅವರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈಗಾಗಲೇ ನಾವಿಬ್ಬರು ಕೂಡ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ.
ನಾವು we will handle them with iron hand. ಈ ಜಿಲ್ಲೆಗಳನ್ನ ಶಾಂತಿಯಿಂದ, ಒಂದು ಕಾಲಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು ಅಂದ್ರೆ ಸಂತೋಷ ಆಗುವುದು, ಎಲ್ಲರೂ ಕೂಡ ಇಷ್ಟಪಡೋರು ಇಲ್ಲಿ ಬರೋದಕ್ಕೆ. ಆ ಪರಿಸ್ಥಿತಿ ಈಗ ಬದಲಾಗಿರ್ತಕ್ಕಂಥದ್ದು. ನಾವು ಮತ್ತೆ ಜನ ಇಲ್ಲಿ ಹುಡ್ಕೊಂಡು ಬರ್ಬೇಕು, ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು, ಆ ರೀತಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಎಲ್ಲ ರೀತಿ ಮಾಡ್ತೇವೆ. ಇನ್ನೇನಾದರೂ ನೀವು ಮಾಡಿದ ಮೇಲೆ ಕೇಳಲಿ ಕ್ವಶನ್ಸ್ ಅಲ್ವಾ? ನೀವು ಮಾತಾಡಿದ ಮೇಲೆ ಕ್ವಶನ್ ಕೇಳಲಿ.
ಅಲ್ಲ, ಈಗ
ಅಲ್ಲ, ನೀವು ಪ್ರಶ್ನೆ ಕೇಳೋದೇನಾದರೂ ಇದ್ರೆ ಕೇಳ್ಬಿಡಿ.
ಈಗ ಇದು ಆಂಟಿ ಇದು ಟಾಸ್ಕ್ ಫೋರ್ಸ್ ಹೇಳಿದ್ರಲ್ಲ, ಯಾರು ಹೆಡ್ ಮಾಡ್ತಾರೆ? ಮತ್ತೆ ಹಿಂದೆ ಇದು ಇಲ್ಲಿ ಸೆಟಪ್ ಆಗಿದ್ದು ಅಂದ್ರೆ ವಿಂಗ್ಸ್ ಮಾಡಿದ್ರು ಹಿಂದೆ ನೀವು ಮಾಡಿದಾಗ ಇದು ಅನೌನ್ಸ್ ಆಗಿತ್ತು, ಸಪರೇಟ್ ವಿಂಗ್ಸ್ ಇತ್ತು, ಕಮಿಷನರೇಟ್ ನಲ್ಲಿ ಇತ್ತು,
ಇಲ್ಲ, ಇರೋದ್ರಲ್ಲಿ ನನಗೆ ನಾನೇ ಅನೌನ್ಸ್ ಮಾಡಿದ್ದೆ.
ನೀವೇ ಮಾಡಿದ್ರಿ ಅದು.
ಅದು only within the police force, within the commissionerate ಇರುವಂಥ ಅಧಿಕಾರಿನ ನಾವು ಹಾಯ್ಕೊಂಡು ಅದಕ್ಕೆ ಒಂದು ಸಪ್ರೇಟ್ ವಿಂಗ್ ಅಂತ ಮಾಡಿದ್ದು. ಇದು ಆ ರೀತಿ ಅಲ್ಲ. ಇದು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ ANF ಕಾರ್ಕಳದಲ್ಲಿ, ಆ ರೀತಿ ಪ್ರತ್ಯೇಕವಾಗಿ ಒಂದು ಫೋರ್ಸನ್ನು ಇಲ್ಲಿ ಇಡ್ತೇವೆ.
ಅಂದ್ರೆ ಎಲ್ಲ ಕಡೆ ಇರುತ್ತಾ?
ಅವರಿಗೆ ಎರಡು ಜಿಲ್ಲೆಗೆ ಮಾತ್ರ.
ಎರಡು ಜಿಲ್ಲೆಗೆ ಮಾತ್ರ, ಎರಡು ಜಿಲ್ಲೆಗೆ ಮಾತ್ರ.
ನಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರ ಅವಶ್ಯಕತೆ ಇಲ್ಲ. ಅಲ್ಲಿ ಬಂದರೆ ಅದು ನೋಡೋಣ ಆಮೇಲೆ. ಆದರೆ ಇಲ್ಲಿ ಈ ಎರಡು ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕೆಂದರೆ ಶಾಂತಿ ಆಗಬೇಕು. ಶಾಂತಿ ಒಂದ್ಸರಿ ಆದಮೇಲೆ ಅದರ ಅಗತ್ಯ ಇರೋದಿಲ್ಲ. ಈಗ ನಮಗೆ ಆ್ಯಂಟಿ ನಕ್ಸಲ್ ಈಗ ನಕ್ಸಲ್ಸ್ ಎಲ್ಲ ಸರೆಂಡರ್ ಆದರು, ಈಗ ನಾವು ಅದನ್ನು ಟೇಪರ್ ಡೌನ್ ಮಾಡ್ತೇವೆ. ಅದಕ್ಕೆ ಆ ಫೋರ್ಸನ್ನು ನಾವು ಇಲ್ಲಿ ಡಿಪ್ಲಾಯ್ ಮಾಡಿ ಸಪರೇಟಾಗಿ ಅವರಿಗೆ ಅಧಿಕಾರ ಕೊಡ್ತೀವಿ, ಅವ್ರು ಹ್ಯಾಂಡಲ್ ಮಾಡ್ತಾರೆ.
ಅವರೇ ಬರ್ತಾರಾ ಹೇಗೆ? ANF ದವರೇ ಕಳಿಸ್ತೀರಾ?
ANF ಅಲ್ಲಿ ಇದ್ರೆ ಅವರನ್ನೇ ಈ ಕಡೆ ಶಿಫ್ಟ್ ಮಾಡ್ತೀರಾ?
ಕೆಲವರು ಅಲ್ಲಿಂದನೂ ಬರ್ತಾರೆ, ಮತ್ತು ಕೆಲವರು ಬೇರೆ ಬೇರೆ ಕಡೆಯಿಂದನೂ ಬರ್ತೀವಿ. We will pick the force.
ಯಾರು ಹೆಡ್ ಮಾಡ್ತಾರೆ?
ಅದು ಸೀನಿಯರ್ ಆಫೀಸರ್ಸ್ ಹೆಡ್ ಮಾಡ್ತಾರೆ. ಈಗ ನಮಗೆ IG ಲೆವೆಲ್ನಲ್ಲಿ.
ಯಾವ ಲೆವೆಲ್?
ಸರ್, ಈ ಒಂದು ಘಟನೆಯಲ್ಲಿ ಒಂದು ಘಟನೆ ಆದ ಒಂದು 10 ನಿಮಿಷದ ಒಳಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಡತಕ್ಕಂಥ ಒಂದು ಏನು ಕಮ್ಯುನಲ್ ಬೇಸಿಸ್ ಇದಿದೆ, ಅದು ಇದು ಅಂಡರ್ಲ್ಲೇ ಬರುತ್ತಾ ಅದು ಬೇರೆ?
ಇಲ್ಲ, ನಾನು ಹೇಳಿದೆಲ್ಲ in coordination with our regular police. ಅವರು ಈಗ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗು, ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದು, ಅದೆಲ್ಲ ನಮ್ಮ ರೆಗ್ಯುಲರ್ ಪೊಲೀಸೇ ಮಾಡ್ತಾರೆ.
ಮೊದಲೇ ಅಲ್ಲಿ ಜನ
ಮಾಡ್ತಾರೆ ಮಾಡ್ತಾರೆ.
ಸರ್, ಈಗ
ರೆಗ್ಯುಲರ್ ಪೊಲೀಸ್ ಕೂಡ ಜೊತೆಯಲ್ಲಿರುತ್ತೆ.
ಸರ್, ಈಗ ಈ sir, ಗೃಹ ಸಚಿವರು ಈಗ
Sir, accused PFI outfit belonging ಅಥವಾ ಅವ್ರು they are backed by whom, sir, ಆ 8 ಅಕ್ಯೂಸ್ಡ್?
ಯಾವುದು ಅದಿನ್ನೂ ತನಿಖೆ ನಡೀತಾ ಇದೆಯಲ್ಲ. ಈಗ ನಿನ್ನೆ ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ.
ಅರೆಸ್ಟ್ ಮಾಡಿದ್ದಾರೆ.
ಈಗ ಅವರ ಹಿನ್ನೆಲೆಗಳು, ಯಾರು ಅವರು, ಯಾಕೆ ಮಾಡಿದ್ರು, ಆಮೇಲೆ ಪ್ರಚೋದನೆ ಇತ್ತ, ಏನಾಗಿದೆ, ಎಲ್ಲವೂ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಸರ್, ಈಗ ತೀರಿಕೊಂಡವರು ಒಬ್ಬ ರೌಡಿ ಶೀಟರ್, ಒಂದು ಕೊಲೆ ಪ್ರಕರಣ ಸೇರಿದಾಗೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾದವರು.
Sir, Suhas ಅವರು.
ಅವರನ್ನು ನಿನ್ನೆ ಈ ರೌಡಿ ಶೀಟರನ್ನು ಹೀರೋ ಮಾಡುವ ಒಂದು ಪ್ರಕ್ರಿಯೆ ನಡೆಯಿತು. ಇದಕ್ಕೆ ನೀವು ಯಾಕೆ ಅವಕಾಶ ಕೊಟ್ರಿ? ಅಂದ್ರೆ ಈ ಸಂದೇಶ, ಈ ತರ ರೌಡಿ ಶೀಟರನ್ನು ಹೀರೋ ಮಾಡುವಂತ ಪ್ರಕ್ರಿಯೆ ಕೊಡುವ ಸಂದೇಶ ಅದರ ಗಂಭೀರತೆ ಇದೆಯಲ್ಲ, ಮತ್ತೆ ಇದು ಡಿಪಾರ್ಟ್ಮೆಂಟಿನ ಮೇಲೆ ಅದರ ಒಂದು ಇದರ ಮೇಲೆ ಪರಿಣಾಮ ಬೀರುವುದಿಲ್ವಾ ಅಂತ.
ಹೀರೋ ನಾವು ಯಾರು ಮಾಡಿದ್ವಿ ಹೀರೋ? ಯಾರು ಹೀರೋ ಮಾಡಿದ್ರೆ ಅವ್ರನ್ನ ಕೇಳಬೇಕು ಅವರು.
ಅಲ್ಲ, ನಾವು as a police, as a government ನಾವು ಯಾರು ಮಾಡಿಲ್ಲ. ಯಾರು ಅವರು ಒಂದು ಪಕ್ಷಕ್ಕೆ ಸೇರಿದವರು ಅಂತ ಹೇಳ್ಕೊಳ್ತಿದ್ದಾರೆ, ಅವರು ಮಾಡಿದ್ದಾರೆ. ಅವರಿಗೆ ಅದು ಅರಿವಿರಬೇಕು. ಅವ್ರ ಮೇಲೆ 5 ಕೇಸ್ ಇದೆ, including the murder case, 2 murder case.
2 murder.
ಆದ್ದರಿಂದ ಅವರಿಗೆ ಅರಿವಿರಬೇಕಾಗಿತ್ತು. ಹೌದಪ್ಪ, ಇವರು ಒಬ್ಬರು ಈ ಥರದವರು, ಕ್ರಿಮಿನಲ್ ಆಗಿದ್ದವರು, ಇವ್ರನ್ನ ನಾವು ಗ್ಲೋರಿಫೈ ಮಾಡಬಾರ್ದು ಅಂತ ಅವರಿಗೆ ಇರಬೇಕಿತ್ತು. ಅವರೆಲ್ಲ ಯಾವುದಾವುದೋ ಕಾರಣಕ್ಕೆ ಅವರೆಲ್ಲ ಬಂದು ಮಾಡಿ ಹೋಗಿದ್ದಾರೆ. ಅದ್ರ ಬಗ್ಗೆ ನಾನೇನು ಹೆಚ್ಚು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನಾವ್ಯಾರು ಅದನ್ನು ಪೊಲೀಸ್ ಆಗಲಿ ಅಥವಾ ಸರ್ಕಾರವಾಗಲಿ, we don't encourage that such things.
sir, ಇಂಥ ಪ್ರಕರಣಗಳಿಗೆ
ನಿಷೇಧಾಜ್ಞೆ ಜಾರಿಯಲ್ಲಿತ್ತಲ್ಲ, ನಿಷೇಧಾಜ್ಞೆ ಜಾರಿ ಮಾಡಿ ಇದು ಅವರಿಗೆಲ್ಲ ಅನ್ವಯ ಆಗುದಿಲ್ವಾ?
ಯಾರಿಗೆ?
ನಿನ್ನೆ ಎಲ್ಲ ನಿಷೇಧಾಜ್ಞೆ ಇತ್ತು.
ಅವರಿಗೂ ಅನ್ವಯ ಆಗುತ್ತೆ.
ಏನು ಕ್ರಮ ಅಂತ
ಅದಕ್ಕಾಗಿ ಪೊಲೀಸ್ ಯಾವುದೇ ಅಹಿತಕರವಾದ ಘಟನೆ ಆಗದಾಗೆ ಮಾನಿಟರ್ ಮಾಡಿಕೊಂಡು ಅವರ ಆ ಬಾಡಿ ತಗೊಂಡು ಹೋಗುವಾಗ ಕೂಡ ಪೊಲೀಸ್ನವರು ಜೊತೆಯಲ್ಲೇ ಹಿಂದೆ ಮುಂದೆ ಹೋಗಿದ್ದಾರೆ. Because ಏನು ಅದು ಏನು ಆಗಬಾರ್ದು, ಯಾವುದೇ ವೈಲೆನ್ಸ್ ಆಗಬಾರ್ದು ಅಂತ ಹೇಳಿ ಮಾಡ್ಕೊಂಡು ಹೋಗಿದ್ದಾರೆ.
ಸರ್, ಈಗ ಪ್ರಚೋದನಕಾರಿ ಅಂತ ಹೇಳಿಕೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಆಗ್ತಾ ಇದೆ ಸರ್. ಇದಕ್ಕೆ ಯಾವುದೇ ರೀತಿಯ
ಒಬ್ಬರು ಒಬ್ಬರು ಕೇಳಿ.
ಒಬ್ರು
ಸರ್, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಪ್ರಚೋದನಕಾರಿ ಹೇಳಿಕೆಗಳು ಎಲ್ಲ ಕಡೆಗಳಲ್ಲಿ ಆಗಿ ಈ ತರ ಘಟನೆ ಆಗ್ತದೆ ಅಂದ್ರೆ ಜನಸಾಮಾನ್ಯರ ಮಾತಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಸರ್?
ಈಗ ನಾವಿಬ್ಬರೂ ಅದಕ್ಕಾಗಿ ಸೂಚನೆ ಕೊಟ್ಟಿದ್ದೇವೆ. ಯಾವುದೇ ಪಕ್ಷ ಆಗಲಿ, ಯಾವುದೇ ಇದು ಏನು ಕಮ್ಯುನಿಟಿ ಆಗಲಿ ಅಥವಾ ರಿಲಿಜಿಯಸ್ ಔಟ್ಫಿಟ್ಸ್ ಆಗಲಿ, ಅಂಥ ಹೇಳಿಕೆಗಳನ್ನು ಕೊಟ್ಟಾಗ ತಕ್ಷಣ ಅವ್ರ ಮೇಲೆ ಕಾನೂನಲ್ಲಿ ಕ್ರಮ ತಗೋಬೇಕು ಅಂತೇಳಿ ನಾವು ಈಗ ತಾನೇ ಸೂಚನೆ ಕೊಟ್ಟಿದ್ದೇವೆ.
ಈಗ ದೊಡ್ಡ ದೊಡ್ಡ
ಮುಂದೆ ಹಿಂದೆ ಆಗಿರೋದು ಒಂದು ಭಾಗ, ಆದರೆ ಮುಂದೆ ಪ್ರಾಸ್ಪೆಕ್ಟಿವ್ ಆಗಿ ಯಾರು ಕೂಡ ಆ ರೀತಿ ಹೇಳಿಕೆ ಕೊಡ್ಕೂಡ್ದು. ಒಂದು ವೇಳೆ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈಗ ತಾನೇ ಸೂಚನೆ ಕೊಟ್ಟಿದ್ದೀವಿ. ತಗೊಳ್ತೀವಿ, ಕ್ರಮ ತಗೊಳ್ತೀವಿ.
ಸರ್, ಈಗ ಆನೆಗೆ ಸುಹಾಸ್ ಸುಹಾಸ್ Case Suhas murder case, Suhas Shetty murder ಕೇಸಲ್ಲಿ ಇದು ರಿವೆಂಜ್ಗಾಗಿ ಮಾಡಿದ್ದ ಅಥವಾ ಇದರ ಹಿನ್ನೆಲೆ ಬೇರೆ ಏನಾದ್ರು?
ಕ್ರಮ ತೆಗೆದುಕೊಳ್ಳಿ.
ಅದೆಲ್ಲ ತನಿಖೆ ನಡೀತಾ ಇದೆ. ತನಿಖೆ ಈಗ ಅವರು 8 ಜನ ಇದ್ದಾರಲ್ಲ, ಸಿಕ್ಕಿದಾರಲ್ವಾ, ಅವ್ರ ಹೇಳಿಕೆಗಳು ಯಾವ ರೀತಿ ಬರುತ್ತೆ ನೋಡೋಣ. ಅವರು ಹೇಳ್ಬೋದು ನಾವೇ ಮಾಡಿದ್ದೀವಿ ಅಂತ ಹೇಳ್ಬೋದು, ಇಲ್ಲ ಇಂಥವ್ರು ಹೇಳಿ ಕಳಿಸಿದ್ರು ಅಂತ ಹೇಳ್ಬೋದು, ಅಥವಾ ಈ ರೀತಿ ದ್ವೇಷಕ್ಕೆ ಮಾಡಿದ್ದೀವಿ ಅಂತ ಹೇಳ್ಬೋದು. ಗೊತ್ತಿಲ್ಲ ನಮಗೆ. We don't know what is their statements. We are now working on that.
Is it also linked with the Fazil case as apprehended one? Number two, have they any connections with PFI also as alleged by the opposition?
Nothing is known at this point of time. Everything will be known only after the proper investigation and final report.
ಹತ್ಯೆಯಾಗಿ 10 ನಿಮಿಷದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು, ಒಂದು ಮಹಿಳೆ, ಬುರ್ಕಾಧಾರಿ ಮಹಿಳೆ ಇವರಿಗೆ ಸಪೋರ್ಟ್ ಮಾಡೋ ಥರ. ಅದ್ರ ಬಗ್ಗೆ ಏನ್ ತನಿಖೆ?
ಅಲ್ಲ, ತನಿಖೆ ಅದು ಪಾರ್ಟ್ ಆಫ್ the investigation. ಯಾಕೆಂದ್ರೆ ಅವರು ಏನು ವಿಡಿಯೋ ಮಾಡಿದಾರಲ್ಲ, CCTV ಅವ್ರದ್ದು ವಿಡಿಯೋ ಮಾಡಿರೋರ್ದು CCTV footage ಇದೆಲ್ಲವನ್ನು ಚೆಕ್ ಮಾಡಿಕೊಂಡೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಗ it will be a part of the investigation.
Arrest ಆಗಿರೋದು.
ಈಗ ಅದು ಮಾಡಿದ್ದಕ್ಕೆ ಗೊತ್ತಾಯ್ತಲ್ಲ.
Sir, what is the time frame to set up this new anti-communal?
ಯಾವುದು?
Time frame ಏನ್ ಸರ್?
ಆದಷ್ಟು ಬೇಗ ಮಾಡ್ತೀವಿ.
ಯಾವಾಗ?
It may be 1 week, it may be 2 weeks. We will immediately do it.
Sir, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು.
ಒಂದು ನಿಮಿಷ, ಒಂದು ನಿಮಿಷ ತಳಿ.
ಅವರನ್ನ ಕೇಳ್ತಾ ಇದ್ದಾರೆ.
ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು. ಆದ್ರೂ ಕೂಡ ಅವ್ರಿಗೆ ಪ್ರೊಟೆಕ್ಷನ್ ಯಾಕೆ ಸರ್ ನೀಡಿಲ್ಲ?
ಇಲ್ಲ, ಯಾರು ಹೇಳಿದ್ರು ಇತ್ತು ಅಂತ? ಅಲ್ಲಲ್ಲ, where is the proof? Social ಮೀಡಿಯಾದಲ್ಲಿ ಹೇಳಿದ್ದಾರೆ ಅವ್ರಿಗೆ, ಅವ್ರು ಕರ್ದು ಹೇಳಿದ್ದಾರೆ, ಮರ್ಡರ್ ಮಾಡ್ತಾರೆ ನಿಮ್ಗೆ ಅಂತ ಹೇಳಲಿಲ್ಲ, ಅವರಿಗೆ ಕರ್ದು ಹೇಳಿದ್ದಾರೆ ಬಿ ಕೇರ್ಫುಲ್. ಯಾಕಂದ್ರೆ ಅವರು ರೌಡಿ ಶೀಟರ್ ಇದ್ರು, ಏನೋ ಒನ್ ಆಫ್ the criminal, 5 case ಇದೆ ಅವ್ರ ಮೇಲೆ. ಕರ್ದು ಹೇಳಿದ್ದಾರೆ, ನೋಡಪ್ಪ ನಿನ್ ಮೇಲೆ ಕೇಸ್ ಇದೆ, ಬಿ ಕೇರ್ಫುಲ್.
ಅಲ್ಲಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫಾಜಿಲ್ ಮತ್ತು ಅವರ ಫೋಟೋವನ್ನು ಹಾಕಿ ಒಂದು ತಿಂಗಳ ಹಿಂದೆ ಅವರು ಥ್ರೆಟ್ ಕೊಟ್ಟಿದ್ದಾರೆ.
ಅದು ಪಾರ್ಟ್ ಆಫ್ the investigation ಮಾಡ್ತಾರೆ, ಅದ್ರ ಗೊತ್ತಾಗತ್ತೆ.
ಸರ್, ಈಗ ಮತ್ತೆ 4 ಇನ್ಸಿಡೆಂಟ್ ಮಂಗಳೂರಲ್ಲಿ ಆಗಿದೆ. ಇನ್ನೊಬ್ಬರಿಗೆ ಚೂರಿ ಇರಿತಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದರೂ ಅರೆಸ್ಟ್ ಆಗಿದೆ? ಯಾಕಂದ್ರೆ ಕೋಮು ಗಲಭೆ ಆದಾಗ
ಈಗಾಗಲೇ ಅದಕ್ಕೆ ಕ್ರಮ ತಗೊಂಡಿದ್ದಾರೆ.
3 ಜನ ಅರೆಸ್ಟ್ ಆಗಿದ್ದಾರೆ.
3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನೀವು ನಿನ್ನೆ ಹೇಳ್ತಾ ಇದ್ದೀರಲ್ವಾ?
ಹೌದು ಸರ್.
ಅದಕ್ಕೆ 3 ಜನರ ಅರೆಸ್ಟ್ ಆಗಿದ್ದಾರೆ.
ಆಮೇಲೆ ಇದು ಈಗ ಮಾಬ್ ಲಿಂಚಿಂಗ್ ಇದರಲ್ಲಿ ಈಗ ರಮಾನಾಥ್ ರೈ ಅವರು ಹೇಳಿದ್ರು ಇದರಲ್ಲಿ SIT ಆಗ್ಬೇಕು. ಆಮೇಲೆ ಇದು ಅವರು ಪ್ರೆಸ್ ಮೀಟ್ ಎಲ್ಲ ಹೇಳಿದಾರೆ, ಅಂದ್ರೆ ಇದು ರಿವೆಂಜ್ ಕಿಲ್ಲಿಂಗ್ ಲೀಡ್ ಮಾಡುತ್ತೆ ಅಂತ ಹೇಳಿ ನಾವು ಹೇಳಿದೀವಿ, ಸರ್ಕಾರಕ್ಕೆ ಮನವರಿಕೆ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ಏನಾದ್ರು ಯೋಚನೆ SIT ಅಥವಾ ಇದನ್ನ CID probe ಏನಾದ್ರು ಆ ಇದರಲ್ಲಿ ಆ ಮಾಬ್ ಲಿಂಚಿಂಗ್ ಕೇಸ್ನಲ್ಲಿ?
ನಾನು ಅವರ ಮನವಿಯನ್ನು ಪರಿಗಣಿಸಿದ್ದೇನೆ.
ಅಂದ್ರೆ ಅಂತ ಅಂದ್ರೆ ಕನ್ಸಿಡರಿಂಗ್ ಏನು?
ಇಲ್ಲ, ನಾವು ಕೇಳ್ಕೊಂಡಿದ್ದೀವಿ, ನಾವು ಅವ್ರು ಹೇಳಿದ್ದು ಕೇಳ್ಕೊಂಡಿದ್ದೀವಿ, ನಾವೇನು ಅದಕ್ಕೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇರೋದು.
ಅಲ್ಲಲ್ಲ, ಅಂದ್ರೆ SIT ನೋಡ್ತೀರಾ?
ನಾನು ಹೇಳಿದ್ನಲ್ರಿ, ಈಗ ನಮಗೆ ಒಂದು ಟಾಸ್ಕ್ ಫೋರ್ಸ್ ಅನ್ನೇ ಮಾಡ್ತಾ ಇದ್ದೀವಿ. ಅದ್ರ ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಾಗುತ್ತೆ.
Anti-communal task force
ಅದಕ್ಕೆ ಪೂರಕವಾಗಿ ಇರ್ತದೆ.
ರೀತಿಯಲ್ಲೇ ಇದೊಂದು ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರು. NF ರೀತಿಯಲ್ಲೇ ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರು. ಎರಡು ಜಿಲ್ಲೆಗಳಲ್ಲಿ ಇರ್ತದೆ. ಆದ್ರೆ ಇದಕ್ಕೆ ಆಫೀಸರ್ಸ್ಗಳು ಎಷ್ಟಿರ್ತಾರೆ?
ಅದೆಲ್ಲ ಆಮೇಲೆ ಹೇಳ್ತಾರೆ, ಅದೆಲ್ಲ ಈಗ ಅನೌನ್ಸ್ ಮಾಡಿ.
IG will be IG and above. IG and above will be the head of this task force. ಅದಕ್ಕೆ ನಾವು ಫಾರ್ಮ್ಯಾಟ್ ಯಾವ ಥರ ಇರುತ್ತೆ, ಈಗ ANFಗೆ ಹೇಗಿದೆ ಆ ರೀತಿ ಒಂದು ಫಾರ್ಮ್ಯಾಟ್ ಮಾಡ್ತೀವಿ, ಅದನ್ನು ಅನೌನ್ಸ್ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ, ಅವ್ರನ್ನ ಇಲ್ಲಿಗೆ ಡಿಪ್ಲಾಯ್ ಮಾಡ್ತೀವಿ.
ಓಕೆ, ನೆಕ್ಸ್ಟ್ ಆ ಕಡೆ ಯಾರು?
ಈ ಕಡೆ, ಈ ಕಡೆ.
It will be only for Dakshina Kannada in the beginning.
I said that two districts, Dakshina Kannada, Udupi.
And led by some DCP level officer.
ಅಯ್ಯೋ, ಹೇಳಾಯ್ತು ಬಿಡಿಪ್ಪ. ನೆಕ್ಸ್ಟ್.
ಓಕೆ, ಹೇಳ್ತಾ ಇದ್ದೀನಲ್ಲಪ್ಪ ಇಂಗ್ಲೀಷ್ ಆಗಿ, ನಂಗೆ ಇಂಗ್ಲೀಷ್ ಬರೋ ಇಂಗ್ಲೀಷ್ನೇ ನೀನು ಇದು ಮಾಡ್ತೀಯಲ್ಲ.
ಪ್ರಚೋದನಕಾರಿ ಭಾಷಣ ಬಗ್ಗೆ ಆಕ್ಷನ್ ಹೊಸತಲ್ಲ, ಕಂಪ್ಲೇಂಟ್ಸ್ ಒಬ್ಬೊಬ್ಬರ ಮೇಲೆ ನಾಲ್ಕೈದು ಕಂಪ್ಲೇಂಟ್ಸ್ ಇದೆ. ಇನ್ನು ಮುಂದಿನ ಆಕ್ಷನ್ ಅಂದ್ರೆ ಏನು ಅಂತ?
ಅಲ್ಲ, ಈಗ ಗೊತ್ತಾಗ್ತದೆ ಆಮೇಲೆ.
ಸರ್, ಈಗ ನೈತಿಕ ಪೊಲೀಸ್ ನೈತಿಕ ಪೊಲೀಸ್ ಒಂದು ನೀವು ವಿಂಗ್ ಅನ್ನ ಮಾಡಿದ್ರಿ ಲಾಸ್ಟ್ ಟೈಮ್, ಅದು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ಲ.
ಯಾವ ರೀತಿಯಿಂದ ಅಂತ?
ಇದು ಯಾವ ರೀತಿ ಇರುತ್ತೆ?
ಇಲ್ಲ, ಅದು ನಾ ಹೇಳಿದ್ನಲ್ಲ, it was within the police. ಇಲ್ಲೇ ಕಮಿಷನರೇಟಲ್ಲೇ ಅವರು ಕೆಲವು ಆಫೀಸರ್ಸ್ನ ಆಯ್ಕೆ ಮಾಡಿಕೊಂಡು ಅದೊಂದು ಗುಂಪು ಅಂತ ಮಾಡಿ ಅದಕ್ಕೆ ಒಂದು ಜವಾಬ್ದಾರಿ ಕೊಟ್ಟಿದ್ರು. ಇದು ಹಾಗಲ್ಲ, ಇದು it will be a force. ನಾ ಹೇಳಿದ್ನಲ್ಲ, ANF ಮತ್ತೆ ಅದನ್ನೇ ಉದಾಹರಣೆ ಕೊಡ್ತೀನಿ, ಅದು ಆ ಮಾದರಿ ಮಾಡ್ತೀವಿ ಅಂತ. It will have a special power.
No, sir, will it also look at cases retrospectively, sir? ಹಳೇದಾಗಿದ್ದು ನೋಡ್ತಾರ?
Yeah, they can be.
ಎಲ್ಲ ನೋಡ್ತಾರೆ.
ಹಳೇದಾಗಿದ್ದು ನೋಡ್ತಾರೆ.
ಹೌದು.
ಸರ್, ಈಗ ಡಿಪಾರ್ಟ್ಮೆಂಟ್ ಅಲ್ಲಿ ಮ್ಯಾನ್ ಪವರ್ ತುಂಬಾ ಕಡಿಮೆ ಇರ್ತಾರೆ. ಈಗ ಇದರಲ್ಲಿ ಈ ಒಂದು ಇನ್ಕ್ಲೂಡ್ ಮಾಡ್ತಾರೆ.
ನಿಮ್ಗೆ ಯಾಕಪ್ಪ ಸಮಸ್ಯೆ?
ನಿಮಗೆ ಯಾಕ್ರಿ?
ನಿಮ್ಗೆ ಯಾಕೆ ಅದೆಲ್ಲ?
ಯಾರು ಹೇಳಿದ್ರು ನಿಮ್ಗೆ ಮ್ಯಾನ್ ಪವರ್ ಕಮ್ಮಿ ಇದೆ? ಯಾರು ಹೇಳಿದ್ದು? ಎಷ್ಟು ಬೇಕೋ ಅಷ್ಟಿದೆ, ಏನ್ ತೊಂದರೆ ಇಲ್ಲ. ಎಷ್ಟು ಬೇಕಾಗಿದೆ ಪ್ರತಿ ಪೊಲೀಸ್ ಸ್ಟೇಷನ್ ನಲ್ಲಿ ಅಷ್ಟು ಇದೆ.
ಸರ್, ಸುಹಾಸ್ ಶೆಟ್ಟಿ ವಿಚಾರದಲ್ಲಿ ಈಗ ಈ ಒಂದು ಪ್ರಕರಣದಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ ಹೇಳ್ತಾರೆ.
Sorry?
Intelligence failure ಆಗಿದೆ ಅಂತ ಸುಹಾಸ್ ಶೆಟ್ಟಿ ವಿಚಾರದ ಈ ಕೊಲೆ ಪ್ರಕರಣದಲ್ಲಿ.
ಇಂಟೆಲಿಜೆನ್ಸ್ ಫೇಲಿಯರ್ ಅಂತ.
ಅದು ಗೊತ್ತಾಗುತ್ತೆ ಇನ್ವೆಸ್ಟಿಗೇಷನ್.
ಯಾಕಂದ್ರೆ ಒಂದು ಇಂಟೆಲಿಜೆನ್ಸ್
ಇನ್ವೆಸ್ಟಿಗೇಷನ್ ನಲ್ಲಿ if there is a failure of intelligence, that will also be note.
ಐದು ಜಿಲ್ಲೆಗಳಿಗೆ ಒಬ್ಬ ಇನ್ಸ್ಪೆಕ್ಟರ್ ಲೆವೆಲ್ ಇಂಟೆಲಿಜೆನ್ಸ್ ಅನ್ನ ನೋಡ್ಕೊಳ್ತಾ ಇದ್ದಾರೆ. SP level ಸ್ಟೇಟ್ ಅಲ್ಲಿ ಟ್ರಾನ್ಸ್ಫರ್ ಕೂಡ ಅವರಿಂದ ಮಾಡ್ತಾ ಇದ್ದಾರೆ.
ಎಲ್ಲ ಸ್ಟೇಷನ್ಗಳಲ್ಲಿ
ಹಾಗಾಗಿ ಈ ಗುಪ್ತ ಮಾಹಿತಿ ಪಡೀಲಿಕ್ಕೆ ಕಷ್ಟ ಆಗ್ತದೆ ಅಂತ ಗುಪ್ತ ಮಾಹಿತಿ ಅವರು ಹೇಳ್ತಾರೆ.
ಮತ್ತೆ ಸ್ಟೇಷನ್ ಒತ್ತಡಗಳು ಕೂಡ ಜಾಸ್ತಿ ಇದೆ.
ಅದು ಯಾರು ಹೇಳಿದ್ರು ಹೇಳಿ ಸ್ವಲ್ಪ ನೋಡೋಣ. ನಿಮಗೆ ಹೇಳೋರು ನಮ್ಗೆ ಹೇಳಿದ್ರೆ ಆಯ್ತಲ್ಲ.
ಪರಮೇಶ್ವರ್ ಅವರೇ,
ನಿಮಗೆ ಗುಪ್ತವಾಗಿ ಹೇಳಿದ್ದಾರೆ ಅವರು.
ಅಲ್ಲ, ಪರಮೇಶ್ವರ್ ಅವರೇ, ಈ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಇಲ್ಲಿ ಬಂದ ಡಿಸಿಷನ್ ಆಯ್ತಾ? ಮುಂಚೆನೆ ಕನ್ಸಿಡರೇಷನ್ ಇತ್ತ ಇದು?
ಯಾವುದು?
ಈಗ ಆಂಟಿ ಕಮ್ಯುನಲ್ ಫೋರ್ಸ್
On account of what's happened.
ಅಂದ್ರೆ ನಿಮಗೆ ನಾನೀಗ ಹೇಳಿದ್ದೀನಪ್ಪ, ಈಗ ನಾವು
ಅಲ್ಲ, ಹಿಂದೆನೆ ಇತ್ತ, because of this incidents ಇದು ಬಂತ ಅಂತ.
ನೀವು ಹೇಗಾದ್ರೂ ತಿಳ್ಕೊಬೋದು.
ಸರ್, ಈಗ ಪ್ರಚೋದನಕಾರಿಯಾಗಿ ಮಾತಾಡುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಅಂತ ನೀವು ಇದು ಹೇಳಿದೆ. ಈಗ ಮಾತಾಡುವವರು ಯಾವ ಲೆವೆಲ್ ಅವರು ಅಂತ ಹೇಳಿದ್ರೆ MP, MLAಗಳು
ಯಾರಾದ್ರೂ ಆಗ್ಲಿ ಇವ್ರೆ, ನಾನ್ ಮಾತಾಡ್ಬೋದಾ? ನಾನ್ ಮಾತಾಡ್ಬೋದಾ?
ಅವರನ್ನು ಮುಟ್ಲಿಕ್ಕೆ ಹೋಗುದಿಲ್ಲ ಸರ್.
ಯಾರು? ನೋಡಿ ಅಲ್ಲ ಮುಂದಕ್ಕೆ.
MP, MLA, ಸಂಘಟನೆಯ ಟಾಪ್ ಲೀಡರ್ಸ್ ಗಳನ್ನು ಅವರು ಮಾತಾಡಿದ್ರೆ ಮತ್ತೆ ಅವರ ಮೇಲೆ ಕ್ರಮ ತಗೊಂಡ್ರೆ ಜಿಲ್ಲೆಯಲ್ಲಿ ಶಾಂತಿಗೆ ಪ್ರಾಬ್ಲಮ್ ಆಗ್ತದೆ ಎನ್ನುವಂತ ನಿಮ್ಮ ಇದಿರ್ತದೆ, ಕನ್ಸರ್ನ್ ಇರ್ತದೆ.
ಆಯ್ತು. ಯಾರು ಹೇಳಿದ್ರು ನಿಮ್ಗೆ ಹಂಗಂತ?
ಇಷ್ಟರ ಹಾಗೆ ಇಷ್ಟರ ಹಾಗೆ.
ನಾನು ಹೇಳಲೇ ಇಲ್ಲ. ನಾನು ಹೇಳೇ ಇಲ್ಲ ಆ ಥರ.
ಆಯ್ತು.
Sorry, sorry, lady.
Sir, regarding ANF, ನೀವು tapering down ಹೇಳಿದ್ರಿ, so what is going to be the process, any timeline for that?
See, all that entire process I am not going to discuss here. We have said we are tapering the ANF force because there is no anti-Naxal activity. So the anti-Naxal force is not required anymore. So that is why instead of completely removing it, we are tapering down just in case. So we use for those forces, we use for other activities.
Parameshwar ಅವರೇ, ನಿಮ್ಮ ಈ
ಆಯ್ತು ಆಯ್ತು.
ಲಿಂಚಿಂಗ್ ಸಂಬಂಧ
ಅವರೊಬ್ಬರೇ ಕೇಳ್ತಾರೆ.
ಒಬ್ಬರೇ ಕೇಳಿದ್ರೆ ಹೆಂಗ್ರಿ?
ಬೇರೆ ಯಾರಾದ್ರೂ ಕೇಳಿ.
ಪ್ರಶ್ನೆ ಕೇಳ್ತಿದ್ದೆ.
ಅವ್ರು ಯಾರು ಕರೀತಿದ್ದಾರೆ ಅಲ್ಲಿ.
ಒಂದು ಎರಡು ಕೇಳ್ಬೋದು ಒಬ್ರು ಅಷ್ಟೇ.
ಸರ್, ಅಲ್ಲೇರೋ ಇದ್ದಾರೆ.
ಅಲ್ಲಿಗೆ ಅವ್ರವ್ರು ಹೇಳಿಪ್ಪ. ಹಾ, ಸಾರಿ.
ಅಶ್ರಫ್ ಮೋಟಿವ್.
ಮೋಟಿವ್ ಇನ್ನೂ ಗೊತ್ತಾಗ್ಲಿಲ್ಲ ಇನ್ನು.
ಆಮೇಲೆ
ಇನ್ನು ಅವನು ಹೇಳ್ಕೊಂಡಿರೋದು ಪಾಕಿಸ್ತಾನ ಜಿಂದಾಬಾದ್ ಅಂತ ಅವನು ಹೇಳಿರೋದು. ಯಾರು?
ಸಚಿನ್.
ಆರೋಪಿ ಹೇಳಿರೋದು. ಅವನು ಹೇಳಿದ್ನೋ ಬಿಟ್ಟಿದ್ದನೋ ಗೊತ್ತಿಲ್ಲ.
ಅಲ್ಲ ಪರಮೇಶ್ವರ್ ಅವರೇ, ನಿಮ್ಮ ಮೇಲೆ ಮತ್ತೆ ದಿನೇಶ್ ಗುಂಡೂರಾವ್ ಮೇಲೆ ಈ ಪ್ರಕರಣ ಆದ್ಮೇಲೆ ಬಹಳ ಸಡಿಲವಾಗಿದ್ರಿ. ಆಮೇಲೆ ನಿಮ್ಮ ಕಾಮೆಂಟ್ ಮೇಲೆ ಬರ್ತಾ ಇದೆ, ನಿಮ್ಮ ಸಹಯೋಗಿ ಪಾರ್ಟಿ CPM ಅದೆಲ್ಲ ಬರ್ತಾ ಇದೆ ಬಹಳ. ಇದರಿಂದ ಅದು ಏನು do like to, ಯಾಕಂದ್ರೆ ಈ ಪ್ರಕರಣ ಬಹಳ ಲೈಟ್ ಆಗಿ ಅಷ್ಟಿದ ಮಾಡಲಿಲ್ಲ ನಿಮ್ಮ ಮೇಲೆ ಮತ್ತೆ ದಿನೇಶ್ ಗುಂಡೂರಾವ್ ಮೇಲೆ.
ಗೊತ್ತಾಗ್ಲಿಲ್ಲ ನಿಮ್ ಕ್ವಶನ್.
ಅಲ್ಲ,
ನಿಮ್ ಕ್ವಶನ್ ಅರ್ಥ ಆಗಿಲ್ಲ ನಂಗೆ.
ಅಲ್ಲ, ಈ ಮಾಬ್ ಲಿಂಚಿಂಗ್ ಘಟನೆ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತ ಅಂಬೋದನ್ನ.
ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದೆ.
ನೋಡಿ, ನಾವು ಯಾವುದೇ ಪ್ರಕರಣವನ್ನ ಆಸ್ ಎ ಹೋಮ್ ಮಿನಿಸ್ಟರ್ ಬಹಳ ಗಂಭೀರವಾಗಿ ತಗೊಂಡಿದ್ದೇನೆ.
You just disclosed that people have been apprehended.
ಇಲ್ಲಿವರೆಗೆ 96% ಕರ್ನಾಟಕದಲ್ಲಿ ಈ 2 ವರ್ಷದಲ್ಲಾಗಿರುವ ಮರ್ಡರ್ ಕೇಸಸ್ಸು 96%, 99% ನಾವು ಹಿಡ್ದಾಕಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ, ಕೇಸಸ್ ಹಾಕೊಂಡು ಇವತ್ತು ಕೇಸಸ್ ನಡೀತಾ ಇದೆ. What more you want?
ಅಲ್ಲ, ನಿಮ್ಮ ಮೇಲೆ ಕಾಮೆಂಟ್ಸ್
ಅಲ್ಲಲ್ಲ, ಒಂದು ನಿಮಿಷ, ಕಾಮೆಂಟ್ಗಳು ಮಾಡ್ತಾ ಇರ್ತಾರೆ, ಆದ್ರೆ ನಾವು ನಮ್ಮ ಉತ್ತರ ನಮ್ಮ ಕೆಲಸದಿಂದ ಉತ್ತರ ಕೊಡ್ತೀವಿ ಅವ್ರಿಗೆ.
ಸಚಿವರ, ಸರ್, ಅರೆಸ್ಟ್ ಮಾಡ್ತೀರಿ, ಕೇಸ್ ಆಗತ್ತೆ. ನಮ್ಮ ಜಿಲ್ಲೆಯಲ್ಲಾದ ಯಾವ ಕೇಸಲ್ಲೂ ಆರೋಪಿಗಳಿಗೆ ಶಿಕ್ಷೆ ಆಗಿಲ್ಲ. ಮಾಬ್ ಲಿಂಚಿಂಗ್ ಅಂತ ಕೇಸಲ್ಲಿ ಎಲ್ಲ ಅಕ್ಯೂಸ್ಡ್ ಹೊರಗೆ ಬರ್ತಾ ಇದ್ದಾರೆ, ಖುಲಾಸೆ ಆಗ್ತಾ ಇದ್ದಾರೆ. ಅವ್ರಿಗೆ ಶಿಕ್ಷೆ ಆಗುವ ಹಾಗೆ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ?
ಅಲ್ಲ, ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗೋದು, ನಾನು ಮಾಡೋದಲ್ಲ.
political ಆದ್ರೆ ಶಿಕ್ಷೆ ಆಗತ್ತೆ,
ನಾವು ಏನು ಕೇಸಸ್ ಮಾಡ್ತೀವಿ, ಎವಿಡೆನ್ಸಸ್ ಮಾಡ್ತೀವಿ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. It is the judiciary which takes the decision. ಅವರು in their own judgement they will see. ಅದನ್ನ ನಾನು ಪ್ರಶ್ನೆ ಮಾಡೋಕ್ಕಾಗ್ತದಾ?
ಬಟ್ ಶಿಕ್ಷೆ ಆಗುವ ಹಾಗೆ ನೋಡ್ಕೊಳ್ಬೇಕಲ್ಲ ಸರ್.
ಅದನ್ನ ನಾವು ಮಾಡ್ತೀವಿ. ನಾವು ಎಲ್ಲ ಪ್ರಾಪರ್ ಎವಿಡೆನ್ಸಸ್ಸು, ಏನೇನೆಲ್ಲ ಎವಿಡೆನ್ಸ್ ಕೊಡಬೇಕು ಆ ಕೇಸ್ನಲ್ಲಿ ಅದನ್ನ ಕೊಡ್ತೀವಿ.
Sir, can you give us the names, sir?
Sir, can we get the details of the arrest?
ಈಗ ಒಂದು ನಿಮಿಷ, ಆ ಹೆಸರುಗಳು ಹೇಳ್ತಾರೆ ಕಮಿಷನರ್, ಹೇಳ್ಬಿಡಿ.
Sir, can you give us the names of the arrested?
ನಾಮಪತ್ರ.